20-25ನೇ ಸಾಲಿನ ಕಲಬುರಗಿ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸುವಂತೆ ತಮ್ಮನ್ನು ಗೌರವಪೂರ್ವಕವಾಗಿ ಆಹ್ವಾನಿಸುತ್ತೇನೆ.
ನಾನು 2025ನೇ ಸಾಲಿನ ಕಲಬುರಗಿ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಅಧಿಕೃತವಾಗಿ ಉದ್ಘಾಟಿಸಲಾಗಿದೆ ಎಂದು ಘೋಷಿಸುತ್ತೇನೆ.
ಧನ್ಯವಾದಗಳು ಸರ್, ಮೇಡಮ್. ಇದೀಗ ಪಾರಿವಾಳ ಹಾಗೂ ಬಲೂನ್ಗಳನ್ನು ಹಾರಿಬಿಡುವ ಮೂಲಕ ವಾರ್ಷಿಕ ಕ್ರೀಡಾ 3 ದಿನಗಳ ಕಾಲ ನಡೆಯುವ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನೆಯನ್ನ ಅಧಿಕೃತವಾಗಿ ನೆರವೇರಿಸಿರುವ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲೇ ತಡ್ತಾವ್ರಿ ನೋಡ್ಬೇಕದ ಈಗ.
ಕ್ರೀಡಾ ಜ್ಯೋತಿ.
ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ ನಾವು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸುವ ನಾವು ನಮ್ಮ ಘಟಕಕ್ಕೂ ಮತ್ತು ಪೊಲೀಸ್ ಇಲಾಖೆಗೂ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಪ್ರತಿಜ್ಞೆಯನ್ನು ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
Parade commander Shri Mallaiah RPI DAR ಘಟಕ ಕಲಬುರಗಿ ಜಿಲ್ಲೆರವರ ನೇತೃತ್ವದಲ್ಲಿ ಎಲ್ಲ 2025ನೇ ಸಾಲಿನ ಕಲಬುರಗಿ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ತದನಂತರ ವೇದಿಕೆ ಹತ್ತಿರ ಆಗಮಿಸಿ ಮುಖ್ಯ ಅತಿಥಿಗಳಲ್ಲಿ ಮಧ್ಯದಲ್ಲಿರುವ ದೀಪಸ್ತಂಭದಲ್ಲಿ ಬೆಳಗಿಸಲಿದ್ದಾರೆ. ಈಗ ಕ್ರೀಡಾ ಜ್ಯೋತಿ ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿಗಳು ಹಿರಿಯ ಅಧಿಕಾರಿಗಳಿಂದ ಸ್ಪರ್ಶಿಸುವ ಮೂಲಕ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುತ್ತಿದ್ದಾರೆ.
ಅವರು, SP ಅವರು, ಅಡಿಷನಲ್ SP ಅವರು ಮತ್ತು ಡಿಸ್ಟ್ರಿಕ್ಟ್ police ಅವರು, ಎಲ್ಲರೂ, ಎಲ್ಲ ಅಧಿಕಾರಿ ವರ್ಗವರು, ಎಲ್ಲ ಸಿಬ್ಬಂದಿ ವರ್ಗವ್ರಿಗೆ, ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರ ಮಿತ್ರರಿಗೆ, ಪ್ರತಿಯೊಬ್ಬರಿಗೆ ಮುಂಜಾನೆಯ ನಮಸ್ಕಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ಪ್ರತಿ ವರ್ಷ ರೀತಿ ಜಿಲ್ಲಾ police ಆಗಲಿ, ಸಿಟಿ police ಆಗಲಿ, ಪ್ರತಿ ವರ್ಷ ಬಹಳ ಒಂದು ಡಿಸಿಪ್ಲಿನ್ಡ್ ವೇಯಲ್ಲಿ, ಬಹಳ ವರ್ಷ ಒಂದು ಆರ್ಗನೈಸ್ಡ್ ವೇಯಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ನೋಡ್ತಾ ಇದ್ದೀವಿ. ಹಿಂದಿನ ವರ್ಷದ್ದು ನಾವು ನೆನಪು ಮಾಡ್ಕೊಳ್ತಾ ಇದ್ದೆ. ಸತತವಾಗಿ back to back sports competitions ಇತ್ತು. ನಿಜವಾಗ್ಲೂ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ನಾನು ಯಾವಾಗಲೂ ಪ್ರತಿಯೊಂದು police ಕಾರ್ಯಕ್ರಮದಲ್ಲಿ ಬಂದಾಗ ನಾವು ಒಂದು ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಆಡಳಿತ ವತಿಯಿಂದ ತಮಗೆ ಸಂಪೂರ್ಣ ಸಪೋರ್ಟ್ ಇದೆ ಅಂತ ಆ ಒಂದು ನಿಟ್ಟಿನಲ್ಲಿ ಯಾವಾಗಲೂ ಖುಷಿಯಿಂದ ಭಾಗವಹಿಸ್ತೀವಿ. ಮತ್ತು ಈ ಒಂದು ಮಂಚದಿಂದ ತಮ್ಮೆಲ್ಲರಿಗೆ ಮತ್ತು ತಮ್ಮೆಲ್ಲ ಕುಟುಂಬದವರಿಗೆ ಯಾವಾಗಲೂ ನಾವು ಧನ್ಯವಾದವನ್ನು ಸಲ್ಲಿಸ್ತೀನಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಪೊಲೀಸಿಂಗ್ ಮತ್ತು ಅಡ್ಮಿನಿಸ್ಟ್ರೇಷನ್ ಈಗಿನ ದಿನದಲ್ಲಿ ಸುಲಭದ ಕೆಲಸ ಅಲ್ಲ. ಬಹಳಷ್ಟು ಒತ್ತಡವನ್ನು ಇದ್ದೇ ಇರತ್ತೆ. ಬಹಳಷ್ಟು ಕೆಲಸದು ಎಕ್ಸ್ಟ್ರೀಮ್ ಎಕ್ಸ್ಪೆಕ್ಟೇಷನ್ಸ್ನು ಹೆಚ್ಚಾಗಿದೆ. ಬಹಳಷ್ಟು ದಿನದಿಂದ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿಯೊಂದು ಒಂದು ವಿಂಗ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತ ನಾವು ಹೇಳ್ಬಹುದು. ಅದರಲ್ಲಿ ನಾವೆಲ್ಲ ಬಹಳ ಟಾಪಿಂದ ಬಾಟಮ್ವರೆಗೆ ಕೋಆರ್ಡಿನೇಟೆಡ್ ಮ್ಯಾನರಲ್ಲಿ, ಕೋಆಪರೇಟಿವ್ ಮ್ಯಾನರಲ್ಲಿ ನಾವು ಎಲ್ಲ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು ಮಂಚು it's a more informal interaction ಮಾಡೋಕ್ಕೆ ಮತ್ತು ಒಂದು ಇನ್ಫಾರ್ಮಲ್ ಆಗಿ ಪ್ರತಿಯೊಬ್ಬರಿಗೆ ಗೊತ್ತಾಗೋ ರೀತಿ ಒಂದು ಮಂಚ್ ಕಲ್ಪಿಸಿ ಕೊಡೋದು ಒಂದು ಸಂದರ್ಭ ಇದು. ನಿಜವಾಗ್ಲೂ I am very happy to be here. ಯಾವಾಗಲೂ ಶ್ರೀನಿವಾಸಲು ಅವರು ಕರೆಯುವಾಗ ನಾನು ಯಾವಾಗಲೂ ಇಲ್ಲ ಅಂತ ಹೇಳೋದಿಲ್ಲ. In fact, we keep telling you should call us more often. Firing ಆಗಲಿ, ಬೇರೆ ಇನ್ಸಿಡೆಂಟ್, ಬೇರೆ ಬೇರೆ ಪ್ರೋಗ್ರಾಮ್ಗಳು ಆಗಲಿ, ಬೇರೆ ಬೇರೆ ಕಾರ್ಯಕ್ರಮಗಳು ಆಗಲಿ ಅಂತ. So I am extremely happy. I wish all the six teams the very best. ಆರು ತಂಡವನ್ನು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಐದು ಉಪ ವಿಭಾಗಗಳು ಮತ್ತು ಒಂದು ಮಹಿಳೆಯರ ವಿಭಾಗವನ್ನು ರಚನೆ ಮಾಡಿ ಎಲ್ಲ ಉಪವಿಭಾಗದಿಂದ ಎಲ್ಲ ಲೇಡೀಸ್ಗೆ ಸೇರಿ ಸಾಕಷ್ಟು ಕಾರ್ಯಕ್ರಮಗಳು ಆಯೋಜನೆ ಆಗ್ತಾ ಇದೆ. ಫೀಲ್ಡ್ ಆ್ಯಂಡ್ ಟ್ರ್ಯಾಕ್ ಇವೆಂಟ್ಸ್ ಇರಬಹುದು, ಅದಲ್ಲದೆ ಬಹಳಷ್ಟು ಸ್ಪೋರ್ಟ್ಸ್ ಇವೆಂಟ್ಸ್ ಇರಬಹುದು, ವಾಲಿಬಾಲ್, ಕ್ರಿಕೆಟ್, ಬ್ಯಾಡ್ಮಿಂಟನ್ ಎಲ್ಲ ನಾವು ನೋಡ್ತಾ ಇದ್ದೀವಿ. ನಿಮ್ಮ ಬುಕ್ಲೆಟ್ ಪ್ರಿಪೇರ್ ಮಾಡಿಸಿರೋದು. ಪ್ರತಿಯೊಬ್ಬರಿಗೆ ನಾವು Strong word of congratulations ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಈ ರೀತಿ ಒಂದು ಕೆಲಸದ ಒತ್ತಡದಲ್ಲಿ ತಾವು ಪ್ರಾಕ್ಟೀಸ್ ಮಾಡೋದು ಮತ್ತು ಬಹಳ ಒಂದು ಹುಮ್ಮಸ್ಸಿಂದ ಬಂದು ಇಲ್ಲಿ ಭಾಗವಹಿಸ್ತಾ ಇರೋದು ಒಂದು ದೊಡ್ಡ ಮಾತು. Of course, let the spirit of competition, let the spirit of sports personship prevail. ತಾವೆಲ್ಲರೂ ನಿಮ್ಮ ನಿಮ್ಮ ಯಾರಿದ್ದಾರೆ, ಕೋಚಸ್ ಆಗಲಿ, ಯಾರು ಅಂಪೈರ್ಸ್ ಇದ್ದಾರೆ, ಯಾರು ಡಿಸಿಷನ್ ಮೇಕರ್ಸ್ ಇದ್ದಾರೆ, ಅವ್ರದ್ದು ಒಂದು ಡಿಸಿಷನ್ಗೆ ಬದ್ಧವಾಗಿ ಒಂದು ವೆರಿ ಒಂದು ಕಾಂಪಿಟೇಟಿವ್ ಆ್ಯಂಡ್ ಹ್ಯಾಪಿ ಸ್ಪಿರಿಟ್ ಇಂದ ನೀವೆಲ್ಲ ಭಾಗವಹಿಸಿ ಅಂತ ನಾನು ಆಶಿಸುತ್ತೇನೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.